Belagavi ಜಿಲ್ಲೆಯ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಗ್ರಾಮದ ಸರ್ಕಾರಿ ಮಾದರಿ ಕನ್ನಡ ಹಿರಿಯ ಪ್ರಾಥಮಿಕ ಹಾಗೂ ಉನ್ನತೀಕರಿಸಿದ ಪ್ರೌಢಶಾಲೆಯಲ್ಲಿ ವಾರದ ಅತಿಥಿ ಕಾರ್ಯಕ್ರಮದಡಿಯಲ್ಲಿ ಮಮದಾಪುರದ ಚಿಂತಾಮಣಿ ಪಾವಟೆ ಪ್ರೌಢಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯರಾದ ರವಿ ದೇಮಶೆಟ್ಟಿ ಅವರು ಪವಾಡ ಬಯಲು ಕಾರ್ಯಕ್ರಮದಡಿಯಲ್ಲಿ ಮಾತನಾಡಿ, ನಮಗೆ ಮಾಡಲು ಅಸಾಧ್ಯವಿರುವ ಅತೀಂದ್ರಿಯ ಅತಿಮಾನುಷ ಶಕ್ತಿಯಿಂದ ನಡೆಯುತ್ತವೆ ಎಂದು ಹೇಳಿಕೊಳ್ಳುವ ಕೆಲವು ಘಟನೆಗಳು ಪವಾಡಗಳು ಎನಿಸಿಕೊಳ್ಳುತ್ತವೆ ಎಂಬುದು ನಮ್ಮ ಸಮಾಜಕ್ಕೆ ಗೊತ್ತಿಲ್ಲ. ಮುಗ್ಧ ಜನರನ್ನ ಶೋಷಿಸಲು ಜಾದೂಗಳನ್ನೇ ಪವಾಡಗಳನ್ನಾಗಿ ಬಳಸುತ್ತಿರುವುದು ಕಂಡು ಬರುತ್ತಿದೆ. ಹಲವರು ದೇವರಲ್ಲಿ ನಂಬಿಕೆಯನ್ನೇ ಬಂಡವಾಳವಾಗಿಸಿಕೊಂಡು ಮೋಸಗೊಳಿಸುತ್ತಿದ್ದಾರೆ ಹಾಗೂ ವಂಚನೆ ಮಾಡುತ್ತಿದ್ದಾರೆ ಎನ್ನುವುದು ಸಮಾಜ ಹಾಗೂ ಯುವಕರಿಗೆ ಗೊತ್ತಿಲ್ಲ. ಇಂದು ಕೈಚಳಕಗಳು ಹಾಗೂ ರಾಸಾಯನಿಕ ಚಮತ್ಕಾರಗಳು ಪವಾಡಗಳಾಗಿ ಕಾರ್ಯ ಮಾಡುತ್ತಿವೆ ಅನ್ನುವುದನ್ನು ಅರಿತಿಲ್ಲ. ನಾವು ವಿದ್ಯಾರ್ಥಿಗಳಲ್ಲಿ ಜನರಲ್ಲಿ ಹುದುಗಿರುವ ಮೂಢನಂಬಿಕೆ ಹಿಂದೆ ಕೆಲವು ವೈಜ್ಞಾನಿಕ ತತ್ವಗಳು ಇವೆ ಅನ್ನುವುದನ್ನು ಪ್ರಾತ್ಯಕ್ಷಿಕವಾಗಿ ಕೆಲವು ಚಟುವಟಿಕೆಗಳನ್ನು ಪ್ರದರ್ಶಿಸಿ ಅವುಗಳ ಹಿಂದಿನ ತತ್ವಗಳನ್ನು ತಿಳಿಸಿ ವೈಜ್ಞಾನಿಕ ಮನೋಭಾವ ಹುಟ್ಟುಹಾಕುವಲ್ಲಿ ನಮ್ಮ ಪ್ರಯತ್ನ ಮುಂದುವರೆದಿದ್ದು, ಇಂದು ತುಕ್ಕಾನಟ್ಟಿ ಸರ್ಕಾರಿ ಮಾದರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಕ್ಕಿ ತುಂಬಿದ ತಂಬಿಗೆ ಎತ್ತುವುದು, ಕುದಿಯುವ ಎಣ್ಣೆಯಲ್ಲಿ ಕೈ ಎದ್ದುವುದು, ಮೈ ಮೇಲೆ ಬೆಂಕಿ ಕೊಳ್ಳಿ ಆಡಿಸುವುದು, ತಲೆ ಮೇಲೆ ಉರಿಯುವ ಬೆಂಕಿ ಜ್ವಾಲೆಯನ್ನು ಪ್ರದರ್ಶಿಸುವುದು, ಹೀಗೆ ಹಲವು ಚಟುವಟಿಕೆಗಳನ್ನು ಮಾಡಿ ಅದರ ಹಿಂದಿನ ವೈಜ್ಞಾನಿಕ ತತ್ವಗಳನ್ನು ತಿಳಿಸಲಾಯಿತು. ನಂತರದ ಪ್ರೌಢಶಾಲಾ ಮಕ್ಕಳಿಗೆ ಸಂಮೋಹಿನಿ ಕಾರ್ಯಕ್ರಮವನ್ನು ನೀಡಲಾಯಿತು. ಪ್ರೌಢಶಾಲಾ ಮಕ್ಕಳಲ್ಲಿ ಕೀಳರಿಮೆ, ಅಂಜಿಕೆ, ಏಕಾಂಗಿತನ, ಒಂಟಿತನ, ಅನಾಥ ಪ್ರಜ್ಞೆ, ಭಯ, ಋಣಾತ್ಮಕ ವಿಚಾರಗಳನ್ನು ಹೊರಹಾಕಿ ಭಾವನಾತ್ಮಕವಾಗಿ, ಮಾನಸಿಕವಾಗಿ ಸರ್ವ ಕಾರ್ಯಕ್ಕೂ ನಾನು ಸಿದ್ಧನಿದ್ದೇನೆ ಎಂಬ ಆತ್ಮವಿಶ್ವಾಸ ವೃದ್ಧಿಸುವ ಮನೋಬಲವನ್ನು ಹೆಚ್ಚಿಸುವ ಪ್ರಯತ್ನ ಮಾಡಿ ಮಕ್ಕಳನ್ನ ಓದಿನ ಕಡೆಗೆ ಗಮನ ಹರಿಸುವಂತೆ ಏಕಾಗ್ರತೆ ಹೆಚ್ಚಿಸುವ ಸಾಮರ್ಥ್ಯವನ್ನು ಬೆಳೆಸಲಾಯಿತು. ಹಾಗೂ ವಿದ್ಯಾರ್ಥಿಗಳ ಪ್ರತಿಕ್ರಿಯೆಗಳಲ್ಲಿ ಪ್ರತಿಯೊಂದರಲ್ಲೂ ಯಶಸ್ಸನ್ನು ಪಡೆಯಬಲ್ಲೆ ಎಂಬುದನ್ನು ಅವರ ಸಕಾರಾತ್ಮಕ ಅಭಿಪ್ರಾಯದಿಂದ ಕಂಡುಕೊಳ್ಳಲಾಯಿತು. ವಿದ್ಯಾರ್ಥಿಗಳಿಗೆ ಅನೇಕ ಮೂಢನಂಬಿಕೆಗಳನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ವೈಜ್ಞಾನಿಕ ಚಿಂತನೆಗಳನ್ನು ತಿಳಿಸಿಕೊಟ್ರು. ಈ ಸಂದರ್ಭದಲ್ಲಿ ಪ್ರಧಾನ ಗುರುಗಳಾದ ಎ.ವಿ. ಗಿರೇನವರ್, ಸತೀಶ್ ಬಿಎಸ್ ಹಾಗೂ ಎಲ್ಲ ಗುರುಬಳಗ ಹಾಗೂ ಅತಿಥಿಗಳು, ಶಿಕ್ಷಕರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಧೈರ್ಯ ಬರಲಿಲ್ಲ. ಬರ್ರಿ ಯಾರೊಬ್ರು ಚೇಂಜ್ ಮಂದಿ ನೀವು ಹೋಟೆಲ್ ಒಂದು ಬೊಮ್ಮೆ ಕಿರಾಣಿ ತಿನ್ನೋದು ಯಾವ್ದು ಜಲಮನ ನೋಡ್ರ. ಲಿಂಬಿಕಾಯಿ ಕಟ್ಟಾಗಿ ಮತ್ತೆ ನೀರಟ್ಟ ಬೀಳಬಾರ್ದು ಲಿಂಬಿಕಾಯಿದ್ದು. ನಾ ಹೇಳೋದು ಅಷ್ಟ ಅಷ್ಟು ಗೊತ್ತಾಗ್ಲಿಲ್ಲ, ಸಾಕು, ಸಂತೋಷ. ಈಗ ಎಲ್ಲಾರು ಗುರುತು ಮಾಡಿ ಬಿಡೋಲ್ಲ. ಗೊತ್ತಿರ್ತಾನ 101 ಅದು ಅದನ್ನ ಹೇಳ್ತಾನೆ ಅಥವಾ 101. ಈಗ ನೀರ್ ಹೆಂಗ್ ಬರ್ತಾವ ನೋಡ್ರಿ. ನೋಡಿ, ಈಗ ಹೆಂಗ್ ನೀರ್ ಬರ್ತಾವ, ಹೇಗಿದೆ. ನೀ ಬಾರಮ್ಮ, ನೀ ಬರ. ಮಾಡ್ಲ ಕೈ ಹೆಸರು ಇಟ್ಕೋರಿ.
ಚೀಟದ ನೋವು ಆಗ್ತಿರ್ತದಲ್ಲ, ಆ ನೋವು ಆಗುವಾಗ್ಲೇನೆ ನಾನು ಸೂಜಿ ಚುಚ್ಚಿಬಿಟ್ಟೆ. ಹಾಕಮ್ಮ. ನೋಡ್ರಿ, ಕರಿಯಾಗ ಕರೀತ್ನೆ ತೆಗಿತಾರ ಅದ್ರೊಳಗಿಂದ.